ಅಮ್ಮ, ಹ್ಞೂ ಸಾರೇನು ಮಾಡಿ ಅಮ್ಮ? ಅಯ್ಯೋ, ಹೊಸಿ ತಿಳ್ಸರ್ ನಂಗೆ ಮಾಡ್ತೀನಿ ಕಣವ, ಅಂತ ಅಕ್ಕಿ ಹಾಕ್ಬಿಟ್ಟು. ಹೆಂಗೋ ಪಾಪ ಅವತ್ತಿಂದನೂ ಕೆಂಪಂಟಿ ಊಟ ತಂದು ಕೊಡ್ತು. ಅವ್ರು ತಂದ್ಕೊಂಡಿಲ್ಲ ನಮ್ಮ ಪರಿಸ್ಥಿತಿ ಏನಮ್ಮ ನಿಜವಾಗ್ಲೂ ಅದು ಏನಾಗೋದು. ಅಯ್ಯೋ ಹೆಂಗೋ ಕಣವ ನಿಜವಾಗ್ಲೂ ಪಾಪ ದೇವ್ರಂತವಳು ಕಣವ ಕೆಂಪಕ್ಕ, ದೇವ್ರಂತವಳು. ಆ ಭಗವಂತ ಅವಳ ಮಕ್ಕಳು ಮರಿಯನ್ನು ಒಳ್ಳೇದು ಮಾಡಲಿ, ಚೆನ್ನಾಗಿ ಮಡಗ್ಲಿ. ದಾನ ಧರ್ಮವ ಅವಳು ಆಗ್ಲಿಂದ ನಂಗೆ ಕಣ್ಮಗ ನಿಜವಾಗ್ಲೂ ನಿಮ್ಮಪ್ಪ ಕಾಸು ಕೊಟ್ರು ನಾನು ಸರಿಯಾಗಿ ಮಡಿಕತ್ತಿತ್ತಿರಲ್ಲ, ಅದಕ್ಕೆ ಇದಕ್ಕೆ ಹಾಕಬಿಟ್ಟು ಒಂದೊಂದು ಹಿಂಸೆ ಆದಾಗ ಅಕ್ಕಿ ಹಸಿಟ್ಟನ್ ತಾವಿಂದನೂ ಕೊಟ್ಟವಳೆ ಕಣ್ಮಗ ನಿಜವಾಗ್ಲೂ. ಓಸಿ ಸಹಾಯ ಮಾಡಿಲ್ಲ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಆಗ್ಲಿಂದನೂ ಹಂಗೆ. ಪಾಪ ಭಾಳ ಒಳ್ಳೆಯವಳು, ಸುಮ್ಮನೆ ಅನ್ಯಾಯವಾಗಿ ಮಾತಾಡೋದಲ್ಲ. ಅಯ್ಯೋ ಹಿಂಗೆ ಒಂದ್ಸತಿ ನಿಮ್ಮ ಅಪ್ಪನಿಗೆ ಒಂದ್ಸತಿ ಹುಷಾರಿತ್ತಿತ್ತಿಲ್ಲ, ಕೆಲ್ಸಕ್ಕೆ ಹೋಗಿತ್ತಿಲ್ಲ ಹೊಸಿ ದಿವಸ. ಆಗ ರಾಮನವಮಿ ರಾಮನವಮಿಲಿ ಇದು ಮಾಡೋಕ್ಕೆ ಅದೇ ಹಣ್ಣುಗಳಿರ್ತಾವಲ್ಲವ, ಭುಜ ಹಣ್ಣು ಇಲ್ದನೆಯ ಏನು ಮಾಡ್ಕೊಟ್ಟಿದ್ದಿಲ್ಲ ನಿನಗೆ ಕಣ್ಮಗ ಸಣ್ಣದ್ರಲ್ಲಿ ನೀನು. ಆಗ ಪಾಪ ತಾನೊಂದು ಒಂದು ತಗೊಂಡಿದ್ಲೇನೋ, ಓ ಅದ್ರಲ್ಲಿ ಅರ್ಧ ಕೊಟ್ಟು ತಕೊ ಮಾಡ್ಕೊಡೋಗು ಹೋಗು, ಹೋಗಿ ಮಾಡ್ಕೊಡು ಪಾನ್ಕ ಅಂದ್ಬಿಟ್ಟು ಕೊಟ್ಟಿತ್ತು ಪಾಪ. ಒಸಿ ಸಹಾಯ ಮಾಡಿಲ್ಲ ಕಣ್ಮಗ. ಅಯ್ಯೋ ಸುಮ್ಮನಿರು, ನನಗೆ ನಿಯತ್ತಿಲ್ದಂಗೆ ನಾನು ಕಲಿ ಬರ್ದು ಕಲ್ತ್ಕೊಂಡು ನನ್ನ ಜೀವನವ ನಾನೇ ಹಾಳು ಮಾಡ್ಕೊಬಿಟ್ಟೆ ನಾನು ನಿಜವಾಗ್ಲೂ. ನಾನು ಕಣಮ್ಮ ನಿಜವಾಗ್ಲೂ ಅವತ್ತಿದ್ದು ನೆಮ್ಮದಿ ಇವತ್ತಿಲ್ಲ ಕಣಮ್ಮ, ದೇವ್ರಾಣೆಗುವೆ. ನಮ್ಗೆ ಯಾಕೋ ಮಗಿನ ನೋಡಂಗೆ ಆಗ್ಬಿಟ್ಟದೆ ಅಮ್ಮ. ಹ್ಞೂ ಶಿವರಾಜನ್ ಫೋನ್ ಮಾಡೋದಂದ್ರೆ ಹೆದರಿಕೆ ಆಯ್ತದೆ ಕಣಮ್ಮ, ಬೋದ್ಗಿದನು ಅಂತ. ಬೇಡ ಸುಮ್ಮನಿರವೆ, ಫೋನುಗೇನು ಏನು ಮಾಡಬೇಡ ನೀನು, ಸುಮ್ಮನಿರು ಬೇಡ. ಹ್ಞೂ ಆವತ್ತು ಸಾವೊಂದು ದಿವಸ ಬಂದಿದ್ದ ಕಣಮ್ಮ, ಮಗಿನ ಎತ್ಕೊಂಡು ನೋಡ್ದೆ. ಹ್ಞೂ ನೋಡ್ದಲ್ಲ, ಹಿಂದಿಕ್ಕದಂಗೆ ಕುಂದು ನಿಂತಿದೆ, ಜನಗಳು ಮರೆಯಲ್ಲಿ ನಿಂತಿದೆ, ಮುಂದಕ್ಕೆ ಬರ್ನಿಲ್ಲ. ನಾನೆಲ್ಲ ಮಗ್ಗಿಗೆ ನೀನು ಬಿಟ್ಬಿಟ್ಟು ಹೋದನೇನೋ ನಾನು ನೋಡ್ದಲ್ಲ ಅನ್ಕಂಡೆ, ಇನ್ನು ಅನ್ಕಂಡ್ರೆ ಆಯ್ಕಿಲ್ವಲ್ಲ, ಬಿಟ್ಬಿಟ್ಟು ಹೋಗಿಲ್ಲ. ಅಯ್ಯೋ ಸಿಕ್ಕಿಲ್ಲ ಬಿಡು, ಬರ್ತದಂತೆ ನೋಡ ಸುಮ್ಕಿರು. ತಿಥಿ ಗಿತಿ ಹೊತ್ತಿಗೆ ಇವರು ಹೇಳ್ತಾರೆ ಕತೆ, ತಿಥಿಗೆ ಕಾರ್ಡ್ ಗೀಡ್ ಕೊಡಕ್ಕೆ ಹೋಯ್ತಾರಲ್ಲ, ಬಂದ್ಗಿಂತ ನೋಡೋದು. ಮಗ ಯಾಕೋ ಕಾಯಿಲೆ ಆಗ್ಬಿಟ್ಟದೆ ಕಣಮ್ಮ, ಕಾಯಿಲೆ ಹಾಕಿಲ್ವವ, ತಾಯಿ ಪ್ರೀತಿ ಇಲ್ದಾನೆ ಇನ್ನೇನಾದದ್ದು. ಅಯ್ಯೋ ನನಗದು ಭಾಳ ಬೇಜಾರಾಗೋಯ್ತು. ಏನಾರೇ ಅಲ್ಲಿ ಕೆಂಪಂಟಿ ಇಲ್ದ ಹೋಗಿರೋ ಇಷ್ಟ ಸತ್ತೋಗೋವಲ್ವ ಅಲ್ವಮ್ಮ. ಅಲ್ಲ ಕಣಮ್ಮ ನಾನು ಹೇಳೋದು, ಆ ಸುಜಾತ ಆಂಟಿ ಆ ನೀರು ಊದ್ಲಲ್ಲ, ನೀರು ಊದ್ಬಿಟ್ಟು ಊಟ ಮಾಡಿ ಏನು ಬೇಡ್ದ, ನಾನು ನೀರು ಇಕ್ಕ ಬನ್ನಿ ನೀರು ಇಕ್ಕ ಬನ್ನಿ ಅಂದ್ಲಲ್ಲ. ಅಯ್ಯೋ ಸದ್ಯ ಕಣಪ್ಪ, ಹೆಂಗೋ ಹೊಟ್ಟೆ ಹಸ್ತಿ ಸುಸ್ತಾಗಿತ್ತಲ್ಲ. ಅಯ್ಯೋ ದೇವ್ರದಿಂದ ಹೆಂಗೋ ಇಕ್ಕೊಟ್ಬಿಟ್ರೆ ಸಾಕಲ್ಲಪ್ಪ, ಏನಾರು ಇಕ್ಕೊಡ್ಲಿ ಅನ್ನಂಗೆ ಆಗ್ಬಿಟ್ಟಿತ್ತು ಕಣಮ್ಮ ನಿಜವಾಗ್ಲೂ. ಏನಾರು ಊಟ ಕೊಟ್ರೆ ಸಾಕಲ್ಲಪ್ಪ ನಂಗೆ ಆಯ್ತಾ. ಆಗ ದೇವ್ರದಿಂದ ಕೊಡ್ತಾಳೆ ಅಂದ್ರೆ ನೀರು ಊದ್ಬಿಟ್ಟು ಅತ್ತಾಗಿತ್ತಾಗ ಅಡ್ಗೆನಾದ್ಲಲ್ಲ, ಊಟಕ್ಕಾರ ಕರ್ದ್ಲ ಪುಣ್ಯತ್ಕಿತಿ. ಆ ಬಂದಿನ ಕರ್ದಿ ನೀರು ಇದ್ದಾರೆ ಅಂತಿತ್ತಮ್ಮ. ಅವಳು ಹಂಗೆ ಅವಳು ಜನ್ಮನ ಹೋಗಕ್ಕಿಲ್ಲ ಕಣವ, ಅವಳು ಕೊಡ ಗಿಡ ಅಂತಂದ್ರೆ ಆಯ್ಕಿಲ್ಲ ಅವಳಿಗೆ, ಕೊಡ ಬಿಡೋದು ಆಯ್ಕಿಲ್ಲ ಅವಳಿಗೆ. ಏನಿದ್ರು ಬೇಕಾರೆ ಕಿತ್ಕೊಂಡ್ ತಿಂತಾಳೆ ನಮ್ತವ ಅಷ್ಟೇ. ಬೇಕಾದ್ರೆ ನಮ್ತ ಕೊಡು ಬೇಡ ಅಂದಾನೆ ಇಸ್ಕೊಂಡ್ ತಿಂತಾಳೆ, ಅವಳು ಕೊಡಕ್ಕಿಲ್ಲ ಪಾಪ. ಯಾಕೋ ಕೆಂಪಕ್ಕ ದೇವ್ರು ನಂಗೆ ಬತ್ತು, ನಾನು ಸಹಾಯ ಗಂಟ್ಲು ಅಕ್ಕನ ಋಣ ಮರಿಬೇಡ್ದು. ಇಷ್ಟೆಲ್ಲ ಆಗಿದ್ರು ಹಾಂ ಬೇರೆಯವರಾಗಿದ್ರೆ ನೋಡಿ ನನ್ನ ಗಂಡನ ಜೈಲು ಕಳ್ಸಿದ್ಲು, ಇವಳಿಗೆ ಅಂತ ಊಟ ಕೊಡಬೇಕು ಅಂತಿತ್ತಿಲ್ಲ ಮಗ.
ದೇವ್ರು ಅಂತ ಹೇಳು ಕಣವ ಕೆಂಪಕ್ಕ, ನಿಜವಾಗ್ಲುವೆ. ನಾನೇ ಮಾಡಬಾರ್ದನ್ನೇ ಮೋಸ ಮಾಡಿದೆ ಅಕ್ಕ. ಆ ಅಕ್ಕನಿಗೆ ಆದ್ರೆ ಅಕ್ಕ ಒಂಚೂರು ಮನ್ಸಲ್ಲಿ ಮಡಿಕೊಳ್ಳಿಲ್ಲ. ದೇವ್ರ ಅಂತೇಳು ಕಣವ, ದೇವ್ರ ಅಂತೇಳು. ಹೆಂಗ ಬಿಡಮ್ಮ, ಹೆಂಗ ಒಳ್ಳೇದಾಯ್ತಲ್ಲ, ನಿನ್ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರಮ್ಮ. ಆ ದೇವ್ರ ದಯದಿಂದ ಎಲ್ಲ ಒಳ್ಳೇದಾಯ್ತು. ಹ್ಞೂ ಕಣ್ಮಗ, ಅಯ್ಯಪ್ಪ ಪಪ್ಪ ಐದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿವಿ, ಗೊತ್ತಾದ್ರೆ ಅವ್ರ ಮನೆಯವ್ರಿಗೆ ಒಸಿಯ ಅಮ್ಮ. ಆಮೇಲೆ ಇನ್ನೊಂದು ವಿಷಯ ಕಣಮ್ಮ, ಹೇಳೋದ್ನಿ ಮರ್ತ್ಬಿಟ್ಟೆ ನಿನಗೆ. ನಮಗೆ ಊಟ ತಂದು ಕೊಡ್ತಿತ್ತಲ್ಲ ಆಂಟಿ, ಅದನ್ನ ಯಾರು ನೋಡ್ಕೊಂಡು ಹೇಳಿದ್ರ ಕಡೆ ನಿಂಗಮ್ಮನಿಗೆ. ನಾನು ಈಚೆ ನಿಂತಿದ್ನ, ಆಗ ಬೈಕ ಹೋಯ್ತಿದ್ಲು. ಗತ್ಕೆಟ್ ಮುಂಡ್ಯಾರಿಗೆ ಊಟ ತಂದು ಕೊಟ್ಟವಳಲ್ಲ ಅಂತೇಳು ಇಂತೇಳು ಅನ್ಕೊಂಡು ಕೆಂಪಾಕೊಂಡು ಗೊಸಿ ಬೈದಿತ್ತಿಲ್ಲ. ನಾನು ಈ ವಿಷಯ ಹೇಳೋದು ಮರ್ತ್ಕೊಬಿಟ್ಟೆ ನಿನಗೆ. ಆ ಹಂಗಂತಿದ್ಲು ವಾ ನೋಡವ, ಯಾವಳು ಹೇಳ್ದೋಳು? ಪಾಪ ಅಕ್ಕ ಗುಟ್ನಲ್ಲಿ ತಂದು ಕೊಡ್ತಿತ್ತು ಊಟವ, ಯಾರು ಹೇಳಿದ್ರು ಕಾಣಲ್ಲವ ಪಾಪ. ನಮ್ಮಿಂದ ಅವ್ರು ಬಯಸ್ಕೊಳ್ಳದ. ನನಗೂ ಅಷ್ಟೊತ್ತಿಂದ ಅದೇ ಬೇಜಾರಾಯ್ತದೆ, ನನಗೆ ಹೊಸಿ ಬೇಜಾರಾಯ್ತಲ್ಲ ಅದೇ. ಅಲ್ಲಕನವ ಪಾಪ, ಅಕ್ಕ ನಮ್ಗೆ ಸಹಾಯ ಮಾಡಕ್ ಹೋಗಿ ಅವಳು ಉಗ್ಗಿಸ್ಕೊಳಂಗಾಯ್ತಾ ಕಣಮ್ಮ. ನಿಜ, ಆ ಅಜ್ಜಿ ಒಸಿ ಬೋಯ್ತಿತ್ತಿಲ್ಲ ಕಣಮ್ಮ. ನೋಡಲ್ಲಿ, ನಮ್ಗೆ ಒಳ್ಳೇದ್ ಮಾಡಕ್ ಹೋಗಿದ್ ಕೆಂಪಾಕೊಂಡ್ ಹಿಂಗ ಆಯ್ತಲ್ಲವ, ಏನವ ಮಾಡೋದು? ನಿಂಗಮ್ಮನ್ ಕುಟ್ಟೆ ಹಂಗ ಅಂತೀನಿ ಅಮ್ಮ, ಸುಮ್ಕಿರಮ್ಮ, ಬೈಬೇಡ, ನಿಂದ ಅಮ್ಮ ಕಣಮ್ಮ, ಕೆಂಪಕ್ಕಂಗೆ ಏನು ಅನ್ಬೇಡ ಅಂತ ಅಂದನ ಅಮ್ಮ. ಮೊದ್ಲು ನಮ್ ಕಂಡ್ರಾಯ್ಕಿಲ್ಲ ಅಮ್ಮನ್ಗೆ, ಸುಮ್ಕಿರು ಬೇಡ, ಏನು ಅನ್ಬೇಡ. ಹ್ಮ್, ಪಾಪ ಕೆಂಪಕ್ಕ ಬೈಸ್ಕತ್ತಲ್ಲ ಕೆಂಪಂಟಿ ಏನದೇ ನಂಗೆ ಬೇಜಾರು ಪಾಪ. ಇಲ್ಲಿ ಉದ್ಲಿಕ್ಕೂ ಬೈಕ ಬಂದ್ಲವ ಅಮ್ಮ, ನಾನು ಹೋಗ್ಬಿಟ್ಟು ಜೋರು ಮಾಡ್ಬಿಟ್ಲು, ನನಗೆ ಹೆದರ್ಕಾಗ್ಬಿಡ್ತು. ಅದಕ್ಕೆ ಒಳಗೆ ಓಡ್ ಬಂದ್ಬಿಟ್ಟೆ. ಅದೇ ಹಾಕ್ಬೇಕು, ಮೊದಲೇ ನಮ್ಗೆ ಆಚಾರ ಸರಿಲ್ಲ, ಆಮೇಲೆ ಹಂಗಂದ್ಲು ಹಿಂಗಂದ್ಲು ಅಂತ ಬೇಕಾದ್ರೆ ನಮ್ಗೆ ತಿರ್ಗಿಸ್ಬಿಡ್ತಾಳೆ ನಿಂಗಮ್ಮ. ಗೊತ್ತಲ್ಲ ನಿನ್ಗೆ ಅವಳ ಬುದ್ಧಿ. ವಾ ನಿಂದಮ್ಮ, ನೀನ್ ಕಾಲು ಕಟ್ಕೊತೀನಿ ಕಂಚಿನ, ಅವಳ ಸುದ್ದಿ ಮಾತ್ರ ಹೋಗ್ಬೇಡ, ಹೊಸಿ ಬಾಯ ಅವಳ್ದು. ಅವಳು ಬಾಯ್ ಬಿಟ್ರೆ ಎದುರ್ಕಾಯ್ತದೆ. ನಿಂದ ಅಮ್ಮ ಅಂತ ನಿನ್ ಕಾಲ್ಗಾರ ಬೀಳ್ತೀನಿ, ಅವಳ ಸುದ್ದಿಗೆ ಹೋಗ್ಬೇಡ ನೀನು. ಸೀಮಾನ ಕಳ್ದಳ ಚಿನ್ನು, ಹೇಳ್ತೀಯ ನೀನು, ಅವಳ ಸುದ್ದಿಗೆ ಹೋಗ್ಬೇಡ. ಕೆಂಪಾಕೊಂಡು ಕುಟ್ಬೇಕ, ನಾನು ಮಾತಾಡ್ತೀನಿ, ತಪ್ಪ ಬೇಜಾರು ಮಾಡ್ಕೊಬೇಡ ಕನಕ, ನಮ್ಮಿಂದ ನೀನು ಬಯಸ್ಕೊಂಡೆ ಅನ್ಕೊಂಡು. ಅದಕ್ಕೆ ನಾನು ಐದು ಸಾವಿರ ರೂಪಾಯಿ ಕೊಟ್ಟದಲ್ಲ ಅಕ್ಕ ಪಾಪ. ಕೊಡ್ನಿಲ್ಲ ಅಂದಿದ್ರೆ ಸಾಮಾನು ಇಲ್ಲ, ಗ್ಯಾಸು ಇಲ್ಲ, ಏನೂ ಇಲ್ಲ ಕಣ್ಮಗ, ಹಂಗಾಗ್ಬಿಡೋದು ನಮ್ಮ ಪರಿಸ್ಥಿತಿ. ಈಗ ಹೆಂಗಾರು ಮಾಡಿ ಮೊದಲು ಅಕ್ಕನಿಗೆ ದುಡ್ಡು ಕೊಟ್ಬಿಡ್ಬೇಕು. ಅದೇ ಹಾಕ್ಬೇಕು, ಯಾವ್ದಾರು ಯಾವಾರು ದುಡ್ಡೇನು ನಾಳೆ ದಿವ್ಸಕ್ಕೆ ಗೊತ್ತಾದರೆ ಬುಟ್ ಮಾಡಿದ್ಲು, ಕದ್ದು ಮಾಡಿದ್ಲು ಯಾವಾರವ ಹಂಗೆ ಹಿಂಗೆ ಅಂತ ಪಾಪ. ಅವ ಅಮ್ಮ ಒಂಚೂರು ಸಿಕ್ಕರು ಸಾಕು, ದೊಡ್ಡ ಬೇಟ ಮಾಡ್ತಾಳೆ ಪಾಪ. ಅಕ್ಕನಿಗೊಂದು ಮಾತು ಅನ್ಸ್ಬಿಡ್ದು ಕಂಚಿನು ಕಣಮ್ಮ, ಹೆಂಗಾರು ಮಾಡಿ ಕೊಟ್ಬಿಡ್ಬೇಕು. ನಾನು ಪ್ರೆಗ್ನೆಂಟ್ ಆಗ್ಲಿಲ್ಲ ಅಂದಿದ್ರೆ ಏನಾರು ಕೆಲ್ಸಕ್ಕೆ ಸೇರ್ಕೊಳ್ಳೋನು ಕಣಮ್ಮ, ಏನು ಮಾಡೋದು ಅವ್ವ? ನಾವು ಈಗ ಅನ್ಭವಿಸಿರೋದೇ ಸಾಕು. ಅಂತ ಕೆಲ್ಸಕ್ಕೆ ಹೋಗೋದು, ಅಲ್ಲಿ ಅವ್ರು ಮಾತಾಡಿದ್ರು ಇವ್ರು ಮಾತಾಡಿದ್ರು ಅನ್ನೋದು ಅವೆಲ್ಲ ನಮಗೆ ಬೇಡವೇ ಬೇಡ. ನೀನು ಕಾಲು ಎತ್ ಕಡೆ ಬಿಡ ಎಲ್ಗೂ. ನಾನು ಅಷ್ಟೇ, ಹೋದ್ರೆ ಇಲ್ಲೇ ಕರೀತಾರಲ್ಲ ಕಳೆ ನಟಿಗೆ, ಇಲ್ಲೇ ಹೋಯ್ತೀನಿ. ಯಾರು ಪಟೇಲಪ್ಪನ ಮನೆ ಏನು ಕೆಲಸ ಯಾವಾಗಲೂ ಇರ್ತದೆ. ಹೇಳಿನಿ, ಪಟೇಲಪ್ಪ ನನಗೆ ಸಿಕ್ಕಿದ್ರು, ಕೆಲ್ಸಕ್ಕೆ ಬರ್ತೀನಿ ಅಂದಿದ್ಕೆ ಆಯ್ತು ಬಾಮ್ಮ, ದಿವ್ಸವಾಗ್ಲೂ ಸಿಗ್ತದೆ, ವರ್ಷ ಪೂರ್ತಿ ಇರ್ತದೆ, ಎಲ್ಲೂ ಹೋಗ್ಬೇಡ ಬಾ ಅಂತ ಅಂದವ್ರೆ. ಹ್ಮ್, ಅಲ್ಲೇ ಕೆಲಸ ಮಾಡ್ಕೊಂಡು ಇರ್ತೀನಿ ಅಮ್ಮ. ಸಂದು ಕೆಲಸ ಮಾಡೋಕ್ಕೆ ಕಳೆ ಗಿಳೆ ಕೀಳಕ್ ಹೋಗಮ್ಮ, ಹತ್ತು ಗಂಟೆ ಗಂಟೆ ಹತ್ತು ಹನ್ನೊಂದು ಗಂಟೆಗೆಲ್ಲ ಮನೆಗೆ ಬರ್ಬೋದಲ್ಲ. ಅಯ್ಯೋ, ನೂರೈವತ್ತು ರೂಪಾಯಿ ಕೊಡ್ತಾರೆ, ಯಾವ್ದಕ್ಕೆ ಸಾಕದವ? ಸಂದು ಹೋದ್ರೆ ಒಂದು ಐನೂರು ರೂಪಾಯಿ ಯಾರು ಕೊಡ್ತಾರೆ, ಹೆಂಗೋ ಬಿರ್ನ ಸಾಲನಾರು ತೀರ್ಸ್ಬೋದವ ಅಕ್ಕನ್ಗೆ. ಹ್ಮ್, ಆಯ್ತು ಕಣಮ್ಮ. ಹ್ಮ್, ಬೇಕಾದ್ರೆ ನಾನು ಬರೋಣ. ಬೇಡ ಬೇಡ ಬೇಡ, ನೀನೇನು ಮಾಡಕ್ಕೆ? ಅಯ್ಯ, ಅದು ಮಗಳ ಕೈಲಿ ಕೆಲಸ ಮಾಡ್ಸ್ಕೊಂಡು ತಿಂತಾವಳೆ, ಗೇಯ್ಸ್ಕೊಂಡು ತಿಂತಾವಳೆ ಅಂತ ಅನ್ಸ್ಕೊಳಕವ. ಬೇಡ ಬೇಡ, ನೀನು ನೀನೇನು ಬರೋದು ಬೇಡ, ಏನು ಬೇಡವ. ಮನೇಲಿ ಆದರೆ ಅಡುಗೆ ಮಾಡು, ಒಂದು ಪಾತ್ರೆ ಗೀತ್ರೆ ಬೆಳಿಕೊಂಡು ಹೆಂಗೋ ಕಾಲ ಕಳಿ. ನೀನೇನು ಮಾಡೋಕ್ಕಾಯ್ಕಿಲ್ಲ. ಆ ಭಗವಂತ ಹೆಂಗೆ ದಾರಿ ತೋರ್ತು ನಂಗೆ ಹೋಗ್ಬೇಕು. ನಾವು ಮಾಡಿದ ಕರ್ಮಕ್ಕೆ ಇವತ್ತು ನಾವೇ ಅನುಭವಿಸ್ತೇವಿ. ಪಾಪ ನಮಗೆ ಸಹಾಯ ಮಾಡಕ್ಕೆ ಬಂದೇವ ಅಕ್ಕ ಉಗಿಸ್ಕೊಂಡ್ಲಲ್ಲ, ನನಗಂತೂ ಹೊಸಿ ಬೇಜಾರಾಯ್ತಿಲ್ಲ. ಹ್ಞೂ, ನೋಡದ ಅವ ಅಕ್ಕ ಏನಾರೇ ಸಿಕ್ಕೊಂಡ್ರೆ ತಪ್ಪು ತಿಳ್ಕೊಬೇಡ ಕನಕ, ಬೇಜಾರು ಮಾಡ್ಕೊಬೇಡ ಅಂತ ಹಂಗ ಅನ್ನಕ್ಕಾಯ್ತದೆ. ಪಾಪ ಆಂಟಿ ನಮ್ಗೆ ಸಹಾಯ ಮಾಡಕ್ ಬಂದದೆ, ಆ ಆಂಟಿಗೆ ಬಯಸೋದು ಬೇಡ ಕಣಮ್ಮ. ಇನ್ನೊಂದ್ಸತಿ ಮಾತಾಡ್ಬೇಡ, ಎಲ್ಲಾರೇ ಸಿಕ್ಕಿದ್ರೆ ಹಂಗಂತ ಅಂದ್ಬಿಡು, ತಪ್ಪಾಯ್ತು, ಬೇಜಾರು ಮಾಡ್ಕೊಬೇಡ ಕನಕ ಅಂತ. ಅದೇ ಹಾಕ್ಬೇಕು, ಮಾತಾಡಿದ್ಲು ಬಿಟ್ಲು ಅಂತ ತಿರ್ಗವ ಜಗಳ ಮಾಡ್ತಾಳೆ ಅಮ್ಮ ನಿಂಗಮ್ಮ. ಮೊದ್ಲು ಸರಿ ಇಲ್ಲ ಅವಳು. ನಮ್ಮಿಂದ ಯಾಕೆ ಬಪ್ಪ ಆಂಟಿಗೆ ಒಂದು ಮಾತು ಸುಮ್ಕಿರವ. ಅಯ್ಯೋ ದೇವ್ರಂತ ಹೇಳು ಕಣವ, ನಿಜವಾಗ್ಲು ಕೆಂಪಕ್ಕ. ಅವಳು ಸಹವಾಸ ಬಿಟ್ಟ ಮೇಲೆ ಅದ್ಗೆಟ್ ಹೋದೆ ಕಣ್ ಮಗ. ಒಳ್ಳೇದ್ನ ಹೇಳ್ಕೊಡ್ತಿದ್ಲು ಯಾವಾಗ್ಲೂ, ಒಳ್ಳೇದ್ನ ಹೇಳ್ಕೊಡ್ತಿದ್ಲು. ಉಂಡ್ರು ಏನೇ ಮಾಡಿದ್ರು ಸಿಕ್ಕದ ಮೇಲೆ ಅಷ್ಟನ್ನ ಜಜ್ಜಿದ್ರು ನಮಗಿಲ್ಲ ಅಂತಿತ್ತಿಲ್ಲ. ಹುಡುಗಿ ಕಳು ಕಣವ, ಅಷ್ಟು ಚೆನ್ನಾಗಿ ವಿಶ್ವಾಸವಾಗಿ ಅಷ್ಟು ಲಕ್ಷಣವಾಗಿದೆ ನಾನು. ಥೂ, ಅವಳು ಸಹವಾಸ ಬಿಟ್ಟ ಮೇಲೆ ಅದ್ಗೆಟ್ಟೋಗಿದ್ದೆ ನಾನು ಕಣ್ಮಗ ನಿಜವಾಗ್ಲೂ. ಒಂದು ದುರ್ಬುದ್ಧಿ ಕಲ್ತ್ಕೊಂಡು ದುರಾಸೆ ಕಲ್ತ್ಕೊಂಡು ಹಾಳಾಗೋದೆ ನಾನು. ನೋಡಿ ಇವತ್ತು ನಮ್ಮ ಪರಿಸ್ಥಿತಿ, ಯಾವ ಅಕ್ಕ ಅವತ್ತು ಕೈಯ ಹಿಡೀನಿಲ್ಲ ಅಂದಿದ್ರೆ ನಮ್ಮ ಗತಿ ಏನಾಗಬೇಕಾಗಿತ್ತು ನಿಜ ಕಣಮ್ಮ. ಅಮ್ಮ, ಆ ಆಂಟಿ ಎಲ್ಲ ಸಿಕ್ಕಿದ್ರೆ ಬೇಜಾರು ಮಾಡ್ಕೊಬೇಡ ಕನಕ ಅಂತ ಅಂದ್ಬಿಡು. ಸರಿ ಕಣ ಚಿನ್ನ, ತಕೋ ಅಕ್ಕಿ ಹಾಕ್ಬಿಡು ಒಲೆ ಮೇಕೆ. ತಿಳಿ ಸರ್ ನಂಗೆ ಮಾಡು ಒಂಚೂರ, ನಾಲ್ಕು ಬಟ್ಟೆ ಒಕ್ಕ ಬರ್ತೀನಿ, ನಾಳೆಕಿನ ಕೆಲ್ಸಕ್ಕೆ ಹೋಯ್ತೀನಿ. ಹ್ಮ್, ಆಯ್ತು ಮಾಡ್ತೀನಿ ಹೋಗಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.